ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಡ್ವೊಕೇಟ್, ಚಿತ್ರದುರ್ಗ. ಸ್ನೇಹಿತರೆ, ತಮಗೆಲ್ಲ ಹೊಸ ವರ್ಷ 2024ರ ಹಾರ್ದಿಕ ಶುಭಾಶಯ. ಸ್ನೇಹಿತರೆ, 2023 ನಮ್ಮೆಲ್ಲರಿಗೆ ಸುಖ, ದುಃಖ, ನೋವು, ನಿಲುವುಗಳನ್ನು ನೀಡಿ ಉತ್ತಮವಾದ ಪಾಠಗಳನ್ನು ಕಲಿಸಿ ನಮ್ಮಿಂದ ಕಣ್ಮರೆಯಾಗಿದೆ. ಸ್ನೇಹಿತರೆ, ನಮ್ಮ ನಿಮ್ಮೆಲ್ಲರಿಗೆ ದೇವರ ಉಡುಗೊರೆಯಾಗಿ 2024 ವರ್ಷ ಬಂದಿದೆ. ಹಲವರಿಗೆ ಈ ವರ್ಷ ನೋಡುವ ಸೌಭಾಗ್ಯ ಇಲ್ಲದೆ ಹೋಗಿರಬಹುದು, ಆದರೆ ಆ ಒಂದು ಅದೃಷ್ಟ ನಮ್ಮ ನಿಮ್ಮೆಲ್ಲರಿಗೆ ಸಿಕ್ಕಿದೆ. ಸ್ನೇಹಿತರೆ, ನಮಗೆ ಈ ಸಂದರ್ಭದಲ್ಲಿ ಗೌತಮ ಬುದ್ಧನ ಒಂದು ಕತೆ ನೆನಪಾಗ್ತಿದೆ. ಅದೇನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಗೌತಮ ಬುದ್ಧನಲ್ಲಿ ಬಂದು, ಬುದ್ಧ, ನನಗೆ ತನ್ನ ಜೀವನ ಬೇಜಾರೆನಿಸಿದೆ, ನನ್ನ ಜೀವನ ನನಗೆ ಅಂತಿಮಗೊಳಿಸಲು ನಾನು ಪ್ರಯತ್ನಿಸ್ತಿದ್ದೇನೆ ಅಂತ ತಿಳಿಸ್ತಾನೆ. ಆದರೆ ಬುದ್ಧ ಆ ವ್ಯಕ್ತಿಯ ಕೈಯಲ್ಲಿ ಒಂದು ಹೊಳೆಯುವ ಕಲ್ಲನ್ನು ನೀಡಿ, ಸ್ನೇಹಿತ, ಈ ಕಲ್ಲನ್ನು ಹೋಗಿ ಮಾರಲು ಪ್ರಯತ್ನಿಸು, ಆದರೆ ಯಾವುದೇ ಕಾರಣಕ್ಕೂ ಮಾರಬೇಡ. ಇದೊಂದು ಕೆಲಸ ಮುಗಿಸಿ ಬಂದರೆ ನಾನು ನಿನಗೆ ಜೀವನದ ಪಾಠವನ್ನು ತಿಳಿಸುತ್ತೇನೆ ಅಂತ ಹೇಳಿ ಕಳಿಸ್ತಾನೆ. ಅದೇ ರೀತಿ ಆ ವ್ಯಕ್ತಿ ಕಲ್ಲನ್ನು ತೆಗೆದುಕೊಂಡು ಮಾರಲು ಹೊರಟಾಗ ಅವನಿಗೆ ಒಬ್ಬ ಹಣ್ಣಿನ ವ್ಯಾಪಾರಿ ಕಾಣಿಸ್ತಾನೆ. ಆ ಹಣ್ಣಿನ ವ್ಯಾಪಾರಿ ಆ ವಸ್ತುವನ್ನು ನೋಡಿ 1 ಕೆಜಿ ಹಣ್ಣಿನ ಬದಲಿಯಾಗಿ ಆ ವಸ್ತುವನ್ನು ತೆಗೆದುಕೊಳ್ಳುವುದಾಗಿ ತಿಳಿಸ್ತಾನೆ. ಆದರೆ ಬುದ್ಧನ ಮಾತು ನೆನಪಿಸಿಕೊಂಡು ಆ ವ್ಯಕ್ತಿ ಮುಂದುವರಿಯುತ್ತಾನೆ. ಮುಂದೆ ಸಾಗಿದಾಗ ಅವನಿಗೆ ಒಬ್ಬ ತರಕಾರಿ ವ್ಯಾಪಾರಿ ಕಾಣಿಸ್ತಾನೆ. ಆ ವ್ಯಕ್ತಿ ಆ ತರಕಾರಿ ವ್ಯಾಪಾರಿಗೆ ಹೋಗಿ ಆ ಕಲ್ಲನ್ನು ತೋರಿಸಿದಾಗ ಆ ವ್ಯಾಪಾರಿ 5 ಕೆಜಿ ತರಕಾರಿಯ ಬದಲಿಯಾಗಿ ಆ ಒಂದು ಕಲ್ಲನ್ನು ಕೊಳ್ಳುವುದಾಗಿ ತಿಳಿಸ್ತಾನೆ. ಆದರೆ ಬುದ್ಧನ ಮಾತನ್ನು ನೆನಪಿಸಿಕೊಂಡು ಆತ ಮತ್ತೆ ಮುಂದುವರಿಯುತ್ತಾನೆ. ಅವನಿಗೆ ಒಂದು ಬಂಗಾರದ ವ್ಯಾಪಾರಿ ಕಾಣಸಿಗ್ತಾನೆ. ಆ ವ್ಯಾಪಾರಿಯಲ್ಲಿ ಹೋಗಿ ಆ ಕಲ್ಲನ್ನು ತೋರಿಸಿದಾಗ ಆ ವ್ಯಾಪಾರಿ ನಾನು 1 ಲಕ್ಷ ವರಹಗಳನ್ನು ಕೊಡುವುದಾಗಿ ಆ ಕಲ್ಲನ್ನು ತನಗೇ ಕೊಡಬೇಕೆಂದು ಹಠ ಹಿಡಿಯುತ್ತಾನೆ. ಆದರೆ ಬುದ್ಧನ ಮಾತನ್ನು ಮೀರಬಾರದೆಂದು ಆ ವ್ಯಕ್ತಿ ಮತ್ತೆ ಮುಂದೆ ಸಾಗುತ್ತಾನೆ. ಕಡೆಯದಾಗಿ ಆ ಒಬ್ಬ ವ್ಯಕ್ತಿಯನ್ನು ಒಬ್ಬ ಹರಳಿನ ವ್ಯಾಪಾರಿ ಗಮನಿಸಿ ತನ್ನ ಎಡೆಗೆ ಕರೆಯುತ್ತಾನೆ. ಕರೆದು, ನಿನ್ನ ಕೈಯಲ್ಲಿರುವುದೇನು ಎಂದು ತೋರಿಸು ಎಂದು ಕೇಳಿದಾಗ ಅದು ಪ್ರಪಂಚದಲ್ಲೇ ಮತ್ತೆಲ್ಲೂ ಸಿಗದಂತಹ ಅಮೂಲ್ಯವಾದ ರೂಬಿ ಹರಳಾಗಿರುತ್ತದೆ. ಆ ವ್ಯಾಪಾರಿ ತನ್ನ ಇಡೀ ಒಂದು ಆಸ್ತಿಯನ್ನು ಕೊಟ್ಟು ಆ ಹರಳನ್ನು ಬದಲಿಯಾಗಿ ಪಡೆಯಬೇಕೆಂಬ ಹಠ ಇಡುತ್ತಾನೆ. ಆ ವ್ಯಕ್ತಿಯ ಕಾಲುಗಳಿಗೆ ಎರೆದು, ದಯಮಾಡಿ ಈ ಹರಳನ್ನು ನನಗೆ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತಾನೆ. ಆದರೆ ಆ ವ್ಯಕ್ತಿ ಬುದ್ಧನ ಮಾತುಗಳನ್ನು ನೆನೆಸಿಕೊಂಡು ಬುದ್ಧನಲ್ಲಿ ಓಡಿ ಬಂದು, ಬುದ್ಧ, ನನಗೆ ಎಂತಹ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹಾಕಿದೆ ಎಂದು ಹೇಳಿದಾಗ ಬುದ್ಧ ಹೇಳ್ತಾನೆ, ಸ್ನೇಹಿತ, ಆ ಕಲ್ಲು ಮತ್ತಾರು ಅಲ್ಲ, ಅದು ನೀನು. ಆ ಕಲ್ಲನ್ನು ಮಾರಾಟ ಮಾಡಲು ನೀನು ಪಟ್ಟ ಶ್ರಮವೇ ಆ ಸಮಯ
ಎಂದು ಬುದ್ಧ ಹೇಳಿದಾಗ ಆ ವ್ಯಕ್ತಿಗೆ ಜ್ಞಾನೋದಯವಾಗುತ್ತದೆ.
ಉತ್ತಮ ಸಮಯ ಬರುವವರೆಗೂ ನಮ್ಮ ಸುತ್ತಮುತ್ತಲಿನ ಜನ ನಮ್ಮ ಬೆಲೆಯನ್ನು ಅರಿಯಲು ಸಾಧ್ಯವಿಲ್ಲ ಸ್ನೇಹಿತರೆ. ಹಾಗಾಗಿ ಅಂತಹ ಒಂದು ಸಮಯ ನಮಗೆ ಒದಗಿ ಬಂದಿದೆ. ಈ ಒಂದು 2024ರ ಸದುಪಯೋಗ ಪಡೆದುಕೊಳ್ಳೋಣ. ನಾವು ಹೆಚ್ಚೆಚ್ಚು ಸಾಧನೆಯತ್ತ ನಮ್ಮ ಗಮನವನ್ನು ಕೊಡೋಣ. ಯಾರ್ಯಾರು ನಮ್ಮನ್ನು ನೋಡಿ ನಗೆ ಪಾಟಲಿಗೆ ಈಡು ಮಾಡಿದ್ದಾರೋ ಅವರೆಲ್ಲರೂ ಬಂದು ನಮ್ಮ ಬೆನ್ನು ತಟ್ಟುವಂತಹ ಸಾಧನೆಯನ್ನು ಮಾಡಿ ತೋರಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.